ಹಲೋ ಅಮ್ಮ, ಎಲ್ಲಿದ್ಯಾ ನೀನು? ಬರಕ್ಕಿನ್ನೂ ಲೇಟ್ ಆಗತ್ತಾ? ಆಯ್ತು ಬಿಡು, ಸ್ವಲ್ಪ ಬೇಗ ಬಾ ಅಮ್ಮ, ಎಷ್ಟೊತ್ತಾಯ್ತು? ಆ ಆಯ್ತು, ಬೇಗ ಬಾ. ಆ ಆಯ್ತಮ್ಮ, ಅಕ್ಕ ಬಾವ ಮನೆಗ್ ಬಂದಿದ್ದಾರೆ, ಆಮೇಲೆ ಮಾತಾಡ್ತೀನಿ ನಾನು. ಏನ್ ಬಾವ ಇದು ಸರ್ಪ್ರೈಸ್ ಆಗಿದೆ, ಬರಕ್ ಮುಂಚೆ ಒಂದ್ ಫೋನ್ ಮಾಡಿ ಹೇಳ್ಬೋದಿತ್ತಲ್ಲ.
ಹ್ಞೂ
ಸರಿ ಸರಿ, ಒಳಗೋಗೋಣ ಬನ್ನಿ.
ಹ್ಞೂ ಹ್ಞೂ
ಬಾವಾ, ನೀವಿಲ್ ಕೂತ್ಕೊಳ್ಳಿ, ನಾನ್ ನಿಮಗೇನಾದ್ರೂ ಕುಡಿಯಕ್ ತಗೊಂಬರ್ತೀನಿ.
ಹ್ಞೂ ಸರಿ ಆಯಿತು.
ಅಕ್ಕ, ನೀನ್ ಸ್ವಲ್ಪ ಒಳಗ್ ಬಂದ್ ಹೆಲ್ಪ್ ಮಾಡ್ತೀಯಾ?
ಹ್ಮ್ ಹ್ಮ್.
ಹ್ಞೂ
ಏನಕ್ಕ ಸಡನ್ ಆಗಿ ಬಂದಿದ್ಯಾ, ಏನ್ ವಿಷ್ಯ?
ಅಮ್ಮ ಎಲ್ಗ್ ಹೋಗಿದ್ದಾರೆ?
ಯಾವ್ದೋ ಕೆಲ್ಸ ಇದೆ ಅಂತ ಹೊರಗೋಗಿದ್ದಾರಕ್ಕ, ಬರಕ್ ಹೇಗಿದ್ರು ಸಾಯಂಕಾಲ ಆಗತ್ತಕ್ಕ. ಯಾಕೇನಾಯ್ತಕ್ಕ, ಮನೇಲಿ ಏನಾದ್ರೂ ಪ್ರಾಬ್ಲಮ್ಮಾ?
ಹೌದು, ನಿಮ್ ಭಾವ ನನ್ನ ದಿನ ದಿನ ಟಾರ್ಚರ್ ಮಾಡ್ತಾ ಇದ್ದಾರೆ. ಬರ್ತಾ ಬರ್ತಾ ಅವ್ರ ನಡವಳಿಕೆ ತುಂಬಾ ಮೋಸ ಆಗೋಗ್ಬಿಟ್ಟಿದೆ.
ಏನಾಯ್ತಕ್ಕ, ಬಾವಂಗೇನಾಯ್ತು? ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅವರು?
ನಿನ್ನ ಎರಡನೇ ಮದುವೆ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ ಅವರು. ಇಲ್ಲ ಅಂದ್ರೆ ನನ್ನ ಕೊಂದೇ ಹಾಕ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹೌದಾ, ಇವಾಗ ಏನ್ ಮಾಡೋಣ ಅಂತ ಇದ್ಯಾ?
ನನಗೂ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಅಮ್ಮನ್ ನೋಡಕ್ ಬಂದೆ. ಅವ್ರನ್ನ ಮದುವೆ ಮಾಡ್ಕೊಂಡಿದ್ರಿಂದ ನನ್ ಜೀವನನೇ ಹಾಳಾಗೋಯ್ತು. ಅದೇ ತರ ನಿನ್ ಜೀವನನೂ ಹಾಳ್ ಮಾಡ್ಬೇಕು ಅಂತ ನೋಡ್ತಾ ಇದಾರೆ ಅವರು.
ಹ್ಮ್.
ನಿನ್ನ ಮದ್ವೆ ಮಾಡ್ಕೊಡು ಅಂತ ದಿನಾ ನನ್ಗೆ ಹಿಂಸೆ ಕೊಡ್ತಾ ಇದ್ದಾರೆ. ಇವ್ರು ಹಿಂಗೆ ಮಾಡ್ತಾ ಇದ್ರೆ ನನಗೆ ಸಾಯೋದನ್ ಬಿಟ್ಟು ಬೇರೆ ದಾರಿನೇ ಇಲ್ಲ.
ಅಳ್ಬೇಡ ಅಕ್ಕ, ಇಷ್ಟು ಕಷ್ಟಪಡಕ್ಕೆ ಅವ್ರ ಹತ್ರ ಡೈವರ್ಸ್ ತಗೋಬೋದಲ್ಲ?
ಅವರು ನನಗೆ ಡೈವರ್ಸ್ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನ್ ಮಾಡೋದು ಅಂತ ಚೂರು ಗೊತ್ತಾಗ್ತಾ ಇಲ್ಲ. ನನಗ್ ಬರೋ ಕೋಪಕ್ಕೆ ಅವ್ರನ್ನ ಸಾಯಿಸ್ಬಿಟ್ಟು ಜೈಲ್ಗೆ ಹೋದ್ರೂ ಪರವಾಗಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಹಾಗ್ ಮಾಡಿದ್ರೆ ನಮ್ ಕುಟುಂಬದ ಮಾನ ಬೀದಿ ಪಾಲಾಗುತ್ತೆ ಅಂತ ಸುಮ್ಮನೆ ಇದ್ದೀನಿ.
ಹ್ಮ್ ಹ್ಮ್ ಸರಿ, ನೀನ್ ಯಾವ್ದಕ್ಕೂ ಚಿಂತೆ ಮಾಡ್ಬೇಡ, ನಾನ್ ನೋಡ್ಕೋತೀನಿ.
ಹ್ಮ್. ಏನ್ ಮಾಡ್ತಾ ಇದ್ದಾಳೆ ಇವಳು?
ಹ್ಮ್.
ಯಾಕೆ, ಏನಕ್ಕೆ ಇವಾಗ ಸ್ಟವ್ ಆನ್ ಮಾಡ್ದೆ? ಅವ್ರಿಗೆ ಕಾಫಿ ಮಾಡ್ಕೊಡಕ್ ಹೋಗ್ತೀಯಾ?
ಇಲ್ಲ ಅಕ್ಕ, ನಿನ್ ಗಂಡಂಗೆ ಸ್ಪೆಷಲ್ ಸೂಪ್ ಮಾಡಿ ಕೊಡ್ಲಿಕ್ ಹೋಗ್ತೀನಿ.
ಸೂಪಾ? ಏನೇ, ನಾನು ಇಷ್ಟು ಹೇಳಿದ್ಮೇಲೂ ನಿಮ್ ಭಾವಂಗೆ ನೀನ್ ಸೂಪ್ ಮಾಡ್ಕೊಡಕ್ ಹೋಗ್ತೀಯಾ?
ಅಕ್ಕ, ನೀನ್ ಸ್ವಲ್ಪ ಮಾತಾಡ್ದೇ ಇರು.
ಹ್ಮ್.
ಹ್ಞೂ
ಬಾವಾ, ನಾನ್ ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಮಟನ್ ಸೂಪ್ ಮಾಡಿದೀನಿ, ಟೇಸ್ಟ್ ಮಾಡಿ.
ಹ್ಞೂ ಕೊಡು.
ಹ್ಮ್ ಹ್ಮ್ ಕುಡಿ ಕುಡಿ. ಹ್ಮ್ ಹ್ಮ್ ಹ್ಮ್. ಅಯ್ಯೋ ಬೌಲು. ಹ್ಮ್
ಅಯ್ಯಯ್ಯೋ, ಏನಾಯ್ತು ಇವ್ರಿಗೆ? ಯಾಕೆ ಹಿಂಗಿದಾರೆ ಇವ್ರು?
ಅಕ್ಕ, ಬಾವ ಸತ್ತೋದ್ರು.
ಸತ್ತೋಗ್ಬಿಟ್ರಾ? ಏನೇ ಹೇಳ್ತಾ ಇದೀಯ ನೀನು? ಇಷ್ಟೊತ್ತು ಚೆನ್ನಾಗೇ ಇದ್ರಲ್ಲ.
ನಾನ್ ಅವ್ರಿಗ್ ಮಟನ್ ಸೂಪ್ ಮಾಡ್ಕೊಟ್ನಲ್ಲ, ಆ ಸೂಪಲ್ಲಿ ಎಲುಬನ್ನ ಅರ್ದು ಹಾಕಿಟ್ಟಿದ್ದೆ.
ಹಾ ಹಾ,
ಅದು ಗಂಟ್ಲಲ್ ಸಿಕ್ಕಾಕೊಂಡು ಶ್ವಾಸ ಬಿಡಕ್ಕಾಗ್ದೇ ಸತ್ತೋದ್ರು.
ಅಯ್ಯಯ್ಯೋ, ರೀ ರೀ, ಅಯ್ಯೋ ದೇವ್ರೆ, ನಾನೀಗೇನ್ ಮಾಡ್ಲಿ? ಅಯ್ಯಯ್ಯೋ, ಪೊಲೀಸ್ ಕೇಸ್ ಆಗೋಗುತ್ತೆ ಕಣೆ. ಯಾಕೆ ಅವಸರ ಬಿದ್ದು ಅವ್ರನ್ನ ಕೊಂದ್ಬಿಟ್ಟೆ?
ಅಯ್ಯೋ ಅಕ್ಕ, ನಾನ್ ಹೇಳೋದನ್ ಕೇಳು. ನೀನ್ ಅನ್ಕೊಂಡಾಗ್ ಏನೂ ನಡ್ಯಲ್ಲ.
ಹಾ
ನೀನ್ ಬಾಯ್ ಮುಚ್ಕೊಂಡಿದ್ರೆ ಸಾಕು, ಎಲ್ಲ ನಾನ್ ನೋಡ್ಕೋತೀನಿ.
ಹಾ ಹಾ ಹ್ಮ್.
ಹಲೋ.
ಹಲೋ.
ಆ ಹೇಳಿ.
ಮೇಡಮ್, ಮನೀಷಾ ಮೇಡಮ್ ಇದ್ದಾರಾ?
ಆ ನಾನ್ ಮನೀಷಾನೇ ಮಾತಾಡ್ತಾ ಇದ್ದೀನಿ, ಹೇಳಿ.
ಮೇಡಮ್, ನನ್ನ ಹೆಸರು ವಿಮಲ್. ನಿಮಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಫ್ಯಾನ್ ಫಾಲೋವರ್ ಇದ್ದಾರಲ್ಲ, ಅದರಿಂದನೇ ನಮ್ಮ ಕಾಲೇಜಲ್ಲಿ ನಡೆಯೋ ಕಲ್ಚರಲ್ ಪ್ರೋಗ್ರಾಮ್ಗೆ ನಿಮ್ಮನ್ನು ಇನ್ಸ್ಟಾ ಸೆಲೆಬ್ರಿಟಿಯಾಗಿ ಕರೆಯೋಣ ಅಂತಿದ್ದೀವಿ ಮೇಡಮ್.
ಹಾಗಂತೀರಾ? ಏನಾದ್ರೂ ನೀವು ಸ್ವಲ್ಪ ನೇರವಾಗ್ ಮನೆಗ್ ಬಂದ್ ಮಾತಾಡ್ತೀರಾ? ಫೋನಲ್ ಮಾತಾಡಿದ್ರೆ ಏನೂ ಸರ್ಯಾಗ್ ಅರ್ಥ ಆಗಲ್ಲ, ಸರಿನಾ? ನನ್ ಮನೆ ಅಡ್ರೆಸ್‌ನ ನಿಮ್ಗ್ ವಾಟ್ಸಾಪಲ್ ಸೆಂಡ್ ಮಾಡ್ತೀನಿ, ಅದನ್ ನೋಡ್ಕೊಂಡ್ ಬಂದ್ಬಿಡಿ, ಓಕೆನಾ?
ಹ್ಞೂ, ಸರಿ madam.
Okay, bye.
Bye madam.
ಹಾಂ? ಯಾರ್ ಬೇಕಿತ್ತು?
ಮೇಡಮ್, ನನ್ನ ಹೆಸರು ವಿಮಲ್. ಸ್ವಲ್ಪ ಹೊತ್ತಿಗೆ ಮುಂಚೆ ನಿಮಗೆ ಕಾಲ್ ಮಾಡಿದ್ನಲ್ಲ.
ಓ, ಅದು ನೀವೇನಾ? ಒಳಗ್ ಬನ್ನಿ.
ಹ್ಞೂ
ಕೂತ್ಕೊಳ್ಳಿ.
ಹ್ಞೂ ಹಾಂ, Okay madam.
ವೇಟ್ ಮಾಡಿ, ನಾನ್ ಕುಡಿಯಕ್ಕೇನಾದ್ರೂ ತಗೊಂಬರ್ತೀನಿ. ಹ್ಮ್. ತಗೊಳ್ಳಿ, ಜ್ಯೂಸ್ ಕುಡೀರಿ.
ಹಾಂ, thank you madam.
It's okay. ಇವಾಗೇನ್ ವಿಷ್ಯ ಅಂತ ಹೇಳಿ.
ನಾನು TSR ಕಾಲೇಜಿಂದ ಬರ್ತಾಯಿದ್ದೀನಿ.
ಹ್ಮ್ ಹ್ಮ್.
ಆ್ಯಕ್ಚುಲಿ ನಮ್ಮ ಕಾಲೇಜಿನಲ್ಲಿ ಒಂದು ಕಲ್ಚರಲ್ ಪ್ರೋಗ್ರಾಮ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಚೀಫ್ ಗೆಸ್ಟಾಗಿ ಫಿಲಿಮ್ ಸೆಲೆಬ್ರಿಟಿನ ಕರೆಯೋಣ ಅಂತಿತ್ತು. ಆದರೆ ಅವ್ರು ಕೇಳೋ ಬಡ್ಜೆಟು ತುಂಬ ಜಾಸ್ತಿ ಆಗಿದೆ ಮೇಡಮ್. ಸೊ ಅದರಿಂದನೇ ಇನ್ಸ್ಟಾನಲ್ಲಿ ತುಂಬ ಫಾಲೋವರ್ಸ್ ಇರೋರನ್ನ ಕರೆಯೋಣ ಅಂತ ಅಂದ್ಕೊಂಡ್ವಿ ನಾವು. ಹಂಗೆ ಹುಡುಕೋವಾಗಲೇ ನಿಮ್ಮ ID ಕಾಣಿಸ್ತು. ಸೊ ಅದರಿಂದನೇ ನಮ್ಮ ಕಾಲೇಜಲ್ಲಿ ನಡೆಯೋ ಕಲ್ಚರಲ್ ಪ್ರೋಗ್ರಾಮ್ಗೆ ನಿಮ್ಮನ್ನು ಚೀಫ್ ಗೆಸ್ಟಾಗಿ ಕರೆಯೋಣ ಅಂತ ಬಂದಿದ್ದೀನಿ ಮೇಡಮ್.
ಓಕೆ, ಬಟ್ ನಾನ್ ಅಲ್ಲಿಗ್ ಬಂದು ಏನ್ ಮಾಡ್ಬೇಕು ಅಂತೀರಾ?
ನೀವೇನಾದರೂ ಒಂದು ಸ್ಪೀಚ್ ಕೊಡಿ ಮೇಡಮ್. ಆ ಸ್ಪೀಚು ಎಲ್ಲ ಸ್ಟೂಡೆಂಟ್ಸ್ಗೂ ನಿಮ್ಮ ಥರನೇ ಲೈಫ್ನಲ್ಲಿ ಸಕ್ಸಸ್ ಕೊಡೋದಕ್ಕೆ ಇನ್ಸ್ಪಿರೇಷನ್ ಆಗಿರುತ್ತಲ್ವಾ?
ಸ್ಪೀಚ್ ಕೊಡ್ಬೇಕಾ? ಆದ್ರೆ ನನಗ್ ಈ ಥರ ಸ್ಪೀಚ್ ಕೊಡಕ್ಕೆ ಬರೋದಿಲ್ಲ ರೀ.
ಹೌದಾ?
ಹ್ಮ್.
ಇನ್ಸ್ಟಾನಲ್ಲಿ ಅಷ್ಟೆಲ್ಲ ಮಾತಾಡ್ತೀರಾ, ಚೆನ್ನಾಗಿ ಡ್ಯಾನ್ಸ್ ಆಡ್ತೀರಾ, ಇವಾಗೇನಂದರೆ ಮಾತಾಡೋಕ್ಕೆ ಬರಲ್ಲ ಅಂತ ಹೇಳ್ತಿದ್ದೀರಾ?
ನಿಜಾನೇ ಹೇಳ್ತಾ ಇದ್ದೀನಿ. ನೀವ್ ಇನ್ಸ್ಟಾನಲ್ ನೋಡೋದೆಲ್ಲ ನಾವ್ ಶೂಟ್ ಮಾಡಿ ಎಡಿಟ್ ಮಾಡಿರೋ ವೀಡಿಯೋಗಳು. ಆದ್ರೆ ಇದು ಲೈವು. ನೀವು ನನ್ ಥರ ಜನ್ರನ್ನ ಕರೆಯೋದಿಕ್ ಬದ್ಲಾಗಿ ಈ ದೇಶಕ್ಕೋಸ್ಕರ ಇನ್ನೂ ಎಷ್ಟೋ ಜನ್ರು ಎಲ್ಲೋ ಸೇವೆ ಮಾಡ್ತಾನೇ ಇದಾರೆ. ಅವ್ರನ್ನ ನಿಮ್ ಕಾಲೇಜಿಗ್ ಕರ್ದು ಹಾನರ್ ಮಾಡ್ಬೋದು. ಅವ್ರೇ ರೀ ನಿಜ್ವಾದ ಸೆಲೆಬ್ರಿಟೀಸ್. ಈ ಥರ ಹಿರಿಯೋರು ಕೊಡೋ ಸ್ಪೀಚನ್ನ ಕೇಳಿದ್ರೆ ನಿಮ್ ಸ್ಟೂಡೆಂಟ್ಸಿಗೂ ಅವ್ರ್ ಥರನೇ ಬರ್ಬೇಕಂತ ಒಂದ್ ಆಂಬಿಷನ್ ಬರತ್ತಲ್ವಾ? ಅದನ್ ಬಿಟ್ಬಿಟ್ಟು ನನ್ ಥರ ಇನ್ಸ್ಟಾ ಸೆಲೆಬ್ರಿಟಿನ ಕರ್ದ್ರೆ ನಿಮ್ ಸ್ಟೂಡೆಂಟ್ಸಿಗೆ ಯಾವ್ ಯೂಸೂ ಇರೋದಿಲ್ಲ. ಅರ್ಥಾಯ್ತಾ? ನಾನ್ ಹೇಳೋದನ್ನ ಸ್ವಲ್ಪ ಯೋಚ್ನೆ ಮಾಡಿ ನೋಡಿದ್ರೆ ನಿಮ್ಗೇ ಅರ್ಥ ಆಗತ್ತೆ. ಅವ್ರ್ ಸ್ಪೀಚನ್ನ ಕೇಳಿದ್ರೆ ನಿಮ್ ಸ್ಟೂಡೆಂಟ್ಸ್ ಫ್ಯೂಚರಿಗೆ ತುಂಬಾ ಹೆಲ್ಪ್ ಆಗಿರತ್ತೆ. ಅರ್ಥಾಯ್ತಾ? ಚೆನ್ನಾಗ್ ಯೋಚ್ನೆ ಮಾಡಿ.
ಆಯಿತು madam.
Hmm. The copy of the water. ಇವ್ರು ಯಾಕ್ ನನಗ್ ಕಾಲ್ ಮಾಡ್ತಾ ಇದ್ದಾರೆ? Hello sir.
Deepa, ಚೆನ್ನಾಗಿದ್ಯಮ್ಮ?
ಆ, ಚೆನ್ನಾಗಿದ್ದೀನಿ ಸರ್. ಹೇಳಿ ಸರ್.
ನಾನು ನಿನ್ನ ಕೇಳಿದ ವಿಷಯದ ಬಗ್ಗೆ ಏನು ಯೋಚನೆ ಮಾಡಿಟ್ಟಿದ್ಯಾ?
ಯಾವ ವಿಷ್ಯದ್ ಬಗ್ಗೆ ಕೇಳ್ತಾ ಇದ್ದೀರಾ?
ಏನು ವಿಷಯನಾ? ಏನು ಗೊತ್ತಿಲ್ದಿರೋ ಥರನೇ ಕೇಳ್ತಿದ್ಯಾ? ನಿನ್ನೆ ತಾನೇ ಕೇಳಿದೆ, ನಿನಗೆ ಒಳ್ಳೆ ಮಾರ್ಕ್ ಸಿಗಬೇಕು ಅಂದರೆ ನೀನು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ನಾನು ಹೇಳೋ ಜಾಗಕ್ಕೆ ಬಂದ್ರೇ ಒಳ್ಳೆ ಮಾರ್ಕ್ ಹಾಕ್ತೀನಿ ನಾನು, ಇಲ್ಲಾಂದರೆ ಫೇಲ್ ಆಗ್ಬಿಡ್ತೀಯಾ. ಆಮೇಲೆ ನಿನ್ನಿಷ್ಟ. ಚೆನ್ನಾಗಿ ಯೋಚನೆ ಮಾಡಿ ಒಳ್ಳೆ ನಿರ್ಧಾರನ ತಗೋ, ಆಯ್ತಾ? ನೀನು ಇವಾಗಲೇ ಹೊರಟಿ ನನ್ನ ಗೆಸ್ಟ್ ಹೌಸ್ಗೆ ಬಂದೆ ಅಂತ ಇಟ್ಕೋ, ನೀನು ಈ ಎಕ್ಸಾಮಲ್ಲಿ ಪಾಸ್ ಆಗ್ಬಿಡ್ತೀಯಾ.
ಹಾಂ.
ಇಲ್ಲ ಅಂದರೆ ಕಷ್ಟನೇ.
ಆ.
ಇನ್ನು ಒಂದು ಗಂಟೆ ಅಷ್ಟರಲ್ಲಿ ನನ್ನ ಗೆಸ್ಟ್ ಹೌಸಲ್ಲಿ ಇರಬೇಕು, ಅರ್ಥ ಆಯ್ತಾ?
ಹ್ಮ್.
ಇದೇ ನಿನ್ಗೆ last warning.
Sir sir sir.
ಬಂದ್ಬಿಟ್ಯಾ?
ಸರ್.
ನೀನು ಹೆಂಗಿದ್ರು ನೀನು ಇಲ್ಲಿ ಬರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಬಾ, ಒಳಗೆ ಬಾ.
ಹ್ಮ್. ಹ್ಮ್.
ಅದೇ ಇಲ್ಲಿ ತನಕ ಬಂದ್ಬಿಟ್ಟಿಲ್ಲ, ಬಾ ಒಳಗೋಗೋಣ.
ಹ್ಮ್. ಹ್ಮ್.
ಬಾಮ.
ಹ್ಮ್. ಹ್ಮ್.
ಕೂತ್ಕೋ. ಇವತ್ತೊಂದು ದಿವಸ ನನ್ನ ಜೊತೆ ಇದ್ರೆ ಈ ಎಕ್ಸಾಮ್ನಲ್ಲಿ ಪಾಸ್ ಆಗ್ಬಿಡ್ತೀಯ.
ಹ್ಮ್.
ಈ ಎಕ್ಸಾಮ್ನಲ್ಲಿ ಪಾಸ್ ಆದರೆ ನಿನ್ನ ಲೈಫೇ ಸೆಟ್ಲ್ ಆಗ್ಬಿಡುತ್ತೆ, ಅರ್ಥ ಆಯ್ತಾ?
ಸರ್, ಇದೆಲ್ಲ ಬೇಡ ಸರ್. ಇದೆಲ್ಲ ತುಂಬಾ ತಪ್ಪು ಸರ್.
ಏನು ಹೇಳ್ದೆ? ನೀನು ಈ ಎಕ್ಸಾಮಲ್ಲಿ ಪಾಸ್ ಆಗೋದು ಬೇಡವಾ? ನಿನ್ಗೆ ಒಳ್ಳೆ ಮಾರ್ಕ್ ಬೇಕಾ ಬೇಡವಾ? ನೀನು ಈ ಎಕ್ಸಾಮ್ನಲ್ಲಿ ಪಾಸ್ ಮಾಡಬೇಕಂದ್ರೆ ನೀನು ನನ್ನ ಜೊತೆ ಇವಾಗ ಅಡ್ಜಸ್ಟ್ ಮಾಡಲೇಬೇಕು, ಅರ್ಥ ಆಯ್ತಾ?
ಹ್ಮ್. ಸರ್, ನನ್ನ ಈ ಥರ ಫೋರ್ಸ್ ಮಾಡ್ಬೇಡಿ. ನೀವ್ ಮಾಡೋದೆಲ್ಲ ತಪ್ಪು. ನಿಮ್ ಮರ್ಯಾದೆನ ನೀವೇ ಕಳ್ಕೋಬೇಡಿ ಸರ್.
ಏನು ಹೇಳ್ದೆ? ನಾನು ತಪ್ಪು ಮಾಡ್ತಾ ಇದ್ದೀನಾ?
ತಪ್ಪು ಮಾಡಿದ್ದಲ್ಲ ನೀನು.
ಹ್ಮ್.
ನನಗೆ ಬೇಕಾಗಿರೋದನ್ನೆಲ್ಲ ಕೊಡದೆ ನೀನೇ ಇವಾಗ ತಪ್ಪು ಮಾಡ್ತಾ ಇರೋದು. ನೀನು ಇವಾಗ ಪಾಸ್ ಆಗಬೇಕಾ ಬೇಡವಾ?
ಸರ್, ಇವಾಗ್ ನೀವ್ ಮಾತಾಡಿದ್ದೆಲ್ಲ ಈ ಪೆನ್ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ.
ಹ್ಞೂ ಹ್ಞೂ
ನೀವು ಬೆಳಗ್ಗೆ ನನ್ಹತ್ರ ತಪ್ಪ್ ತಪ್ಪಾಗ್ ಮಾತಾಡಿದ್ದು ಕೂಡ ನನ್ ಫೋನಲ್ಲಿ ರೆಕಾರ್ಡ್ ಆಗಿದೆ. ಈವಾಗ ನಾನಿಲ್ಲಿ ತೆಗ್ದಿದ್ದ ಈ ವಿಡಿಯೋನೂ ಆ ಆಡಿಯೋನೂ ರಿಲೀಸ್ ಮಾಡ್ಲಿಕ್ ಹೋಗ್ತೀನಿ. ನಾಳೆ ಎಲ್ಲ ನ್ಯೂಸ್ ಚಾನೆಲಲ್ಲೂ ಇದೇ ಬ್ರೇಕಿಂಗ್ ನ್ಯೂಸಾಗ್ ಬರತ್ತೆ.
ಹಾಂ.
ನಾಳೆ ಬೆಳಗ್ಗೆ ಇಡೀ ಲೋಕನೂ ನಿಮ್ ಬಗ್ಗೆನೇ ಮಾತಾಡತ್ತೆ. ಆವಾಗ ಪೊಲೀಸ್ ನಿಮ್ಮನ್ನ ಅರೆಸ್ಟ್ ಮಾಡುತ್ತೆ. ಏನ್ ಕರೆಕ್ಟ್ ಅಲ್ವಾ ಸರ್? <laughs>
ಅಯ್ಯಯ್ಯೋ, ಏನು ಹೇಳ್ತಾ ಇದೀಯ ನೀನು?
ಹೌದು ಸರ್, ನಿಮ್ ಭವಿಷ್ಯನೇ ಈ ಕ್ಯಾಮ್ರಾದೊಳಗ್ ಅಡಗಿದೆ. ನೀನ್ ಮಾಡೋದು ಮೊದಲ್ನೇ ಬಾರಿ ಅಲ್ಲ. ಈ ಥರ ತುಂಬಾ ಹುಡ್ಗೀರನ್ನ ಮೋಸ ಮಾಡಿದ್ಯಾ ನೀನು. ನಾನೇನು ಬೇರೆ ಹುಡ್ಗಿಯೋರ್ ಥರ ಅಲ್ಲ. ಇನ್ನು ಸ್ವಲ್ಪ ಹೊತ್ತಲ್ಲಿ ಇಲ್ಲಿರೋ ಎಲ್ಲಾ ಚಾನೆಲಲ್ಲೂ ನೀವೇ ಫ್ಲ್ಯಾಷ್ ನ್ಯೂಸಾಗ್ ಬರ್ತೀರ. ಎಂಜಾಯ್ ಮಾಡಿ ಸರ್.
ಅಯ್ಯಯ್ಯೋ, ದೊಡ್ಡ ಸಮಸ್ಯೆದಲ್ಲಿ ಸಿಕ್ಕಾಕೊಂಬಿಟ್ನೆ.